ಎಲ್ಲರೂ ಇಷ್ಟೊತ್ತು ಸಾಹಿತ್ಯ ಲೋಕಕ್ಕೆ ಎಷ್ಟು ನಷ್ಟ ಆಗಿದೆ ಅಂತ ಹೇಳಿದ್ರು. ಆದರೆ ನನಗಾಗಿರೋ ನಷ್ಟ ಮಾತ್ರ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮನುಷ್ಯ ಹುಟ್ಟೋದು ಸಾವು, ಹುಟ್ಟಿನಿಂದ ಸಾವಿದೆ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆದರೆ ಈ ಹುಟ್ಟು ಸಾವುಗಳ ಮಧ್ಯೆ ನಾವು ಯಾವ ರೀತಿ ಬದುಕ್ತೀವಿ, ಹೇಗೆ ಸಮಾಜಕ್ಕೆ ಆದರ್ಶಪ್ರಾಯವಾಗಿರ್ತೀವಿ ಅನ್ನೋದನ್ನು ಕಲಿಸ್ಕೊಟ್ಟವರೇ ನನ್ನ ಚಿಕ್ಕಮ್ಮ. ನಾನು ಚಿಕ್ಕಂತನಿಂದ ನನ್ನ ತಂದೆ ತಾಯಿ ಹತ್ರ ಬೆಳೆದಂತಕ್ಕಿಂತ ಹೆಚ್ಚಾಗಿ ನನ್ನ ಚಿಕ್ಕಮ್ಮ, ನನ್ನ ದೊಡ್ಡಮ್ಮನವ್ರ ಜೊತೆಲೇ ಬೆಳೆದಂಥದ್ದು. ನನ್ನ ವಿದ್ಯಾಭ್ಯಾಸ ಆಗಲಿ, ಬಾಲ್ಯದಲ್ಲಿ ನಮಗೆ ಏನೇನು ಕಲಿಸ್ಬೇಕು, ಯಾವ ರೀತಿ ಸಾಂಸ್ಕೃತಿಕವಾಗಿ ನಾವು ಬೆಳೀಬೇಕು ಅಂತಕ್ಕಂಥದ್ದನ್ನು ನಮ್ಮ ಅಜ್ಜಿ ರಂಗಲಕ್ಷ್ಮಮ್ಮ, ನಮ್ಮ ಚಿಕ್ಕಮ್ಮದಿರು ನನಗೆ ಹೇಳ್ಕೊಟ್ಟಂಥ ಪಾಠ. ನಾನು ನನ್ನ ಪತಿ ರಾಮಣ್ಣ ಕೋಡಿ ಹೊಸಳ್ಳಿಯವರು ಮದುವೆ ಅಂತ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಸಾಕಷ್ಟು ಗಲಾಟೆಗಳಾಯಿತು. ನನ್ನ ತಂದೆ ಅತ್ಯಂತ ಜಾತಿಯ ಅಭಿಮಾನಿ, ಹಾಗಾಗಿ ತುಂಬ ವಿರೋಧ ಆಯಿತು. ಆಗ ನನ್ನ ಚಿಕ್ಕಮ್ಮ ನನಗೆ ಬೆನ್ನು ತಟ್ಟಿ ಪ್ರೋತ್ಸಾಹವನ್ನು ಕೊಟ್ಟರು, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರೂ. ಹಾಗೆಯೇ ಮಾತನ್ನು ಹೇಳಿದ್ರು, ಮದುವೆ ಆಗೋದು ಹೆಚ್ಚಿಂದಲ್ಲ, ನಾವು ಸಮಾಜಕ್ಕೆ ಉತ್ತಮ ರೀತಿಯಲ್ಲಿ ಬಾಳಿ ಬದುಕಿ ತೋರಿಸ್ಬೇಕು, ನಾಲ್ಕು ಜನನೂ ಮೆಚ್ಚಿ ನಮಗೆ ಒಂದು ಒಳ್ಳೆಯ ಮಾತುಗಳನ್ನು ಆಡಬೇಕು, ಆ ರೀತಿ ನೀವು ಬದುಕಿ ತೋರಿಸ್ಬೇಕು ಅಂತ ಅಂತಂದು ನಮಗೆ ಒಂದು ರೀತಿಯ ಎಲ್ಲ ಮಾರ್ಗದರ್ಶನವನ್ನು ಕೊಟ್ಟವರು. ಇನ್ನು ನನ್ನ ಮನೆಗೆ ಹೋದರೆ ನಾವು ನಾನು ಮನೆಗೆ ಹೋದಾಗ ನಾವು ಮಾತಾಡ್ತಾ ಇದ್ದಿದ್ದು ಬರೀ ನಮ್ಮ ಕೆಲಸ ಕಾರ್ಯ, ಪರಿಷತ್ತು, ಲೇಖಕಿಯರ ಸಂಘ, ಈ ಥರ ವಿಷಯಗಳನ್ನು ನಾವು ಮಾತಾಡ್ತಾ ಇದ್ವಿ, ಬೇರೆ ವಿಷಯ ಇಲ್ಲ. ಆಮೇಲೆ ಅಡುಗೆ ಅಡುಗೆ ಮಾಡ್ತಕ್ಕಂಥದ್ದು, ಏನು ಅಡುಗೆ ಮಾಡೋದು ಇದು ಅಂಥೇಳಿ ಅಂತ. ಉದ್ಯೋಗದಲ್ಲೇ ಆಗಲೇ ಹೇಳಿದ್ರು, ಪ್ರಾಥಮಿಕ ಶಾಲೆಯಿಂದಲೇ ಕನ್ನಡವನ್ನು ಇಂಗ್ಲೀಷನ್ನು ಒಂದು ಭಾಷೆಯನ್ನಾಗಿ ಕಲಿಸ್ಬೇಕು ಅಂತ. ಆ ಸಂದರ್ಭದಲ್ಲಿ ನಾನು ನನ್ನ ಚಿಕ್ಕಮ್ಮನ ಸಲಹೆ ತಗೊಂಡಿದ್ದೆ. ನಾನು ಪ್ರಾಥಮಿಕ ಶಾಲೆಯಲ್ಲಿ ಹದಿನೆಂಟು ವರ್ಷ ನಾನು ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡಿದಂಥವಳು. ಆಗ ಹೋಗಿ ಕೇಳಿದೆ ನಾನು, ನಾನು ಓದ್ ನನಗೆ ಮೊದಲು ಗೌರಿಪಾಳ್ಯಕ್ಕೆ ಪ್ರಮೋಷನ್ ಆಯಿತು. ಏನು ನಾನು ಮುಖ್ಯ ಶಿಕ್ಷಕಿ ಏನು ಮಾಡಬೇಕು ಭಯ ನನಗೆ. ಹೋಗಿ ನಮ್ಮ ಚಿಕ್ಕಮ್ಮನ ಕೇಳಿದೆ, ಏನು ಮಾಡೋದು ಹೀಗಾಗಿದೆ ಚಿಕ್ಕಮ್ಮ ಹಂಗಂತೆ. ಏನಕ್ಕೆ ಹೆದ್ರ್ಕೊಂತೀಯ ನೀನು, ಹೆದ್ರ್ಕೋಬೇಡ, ನಾವು ಸರಿಯಾಗಿ ಕೆಲಸ ಮಾಡಬೇಕು, ನಾವು ಯಾವ ಅಧಿಕಾರಿಗೆ ಏನು ಹೆದ್ರ್ಕೊಳ್ಳೋದು ಬೇಡ, ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡೋಣ, ಮಾಡು, ಎಲ್ಲ ಆಗುತ್ತೆ, ಹೀಗೇ ಇರಬೇಕು. ಸಹೋ ಸಹೋದ್ಯೋಗಿಗಳನ್ನು ಹೇಗೆ ಕಾಣಬೇಕು, ಯಾವ ರೀತಿ ನೀನು ಕೆಲಸ ತೆಗಿಬೇಕು ಅವ್ರ ಹತ್ರ, ನೀನು ರಜದಲ್ಲಿ ಕರೆದ್ರೂ ಬಂದು ಕೆಲಸ ಮಾಡಬೇಕು, ಆ ರೀತಿ ನಡವಳಿಕೆಯನ್ನು ಯಾವ ರೀತಿ ಇದು ಮಾಡ್ಕೋಬೇಕು ಅಂತ ನನಗೆ ಹೇಳ್ಕೊಟ್ಟೋದು ನನ್ನ ಚಿಕ್ಕಮ್ಮ. ಅಲ್ಲದೆ ಇಂಗ್ಲೀಷನ್ನು ಒಂದು ಭಾಷೆಯನ್ನಾಗಿ ಕಲಿಸ್ಲಿಕ್ಕೆ ಅದನ್ನು ಸಹ ನನಗೆ ಹೇಳ್ಕೊಟ್ಟು, ನಾನು ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಇಂಗ್ಲೀಷ್ ಒಂದು ಪಠ್ಯಪುಸ್ತಕವನ್ನು ಶಾಲಾಭಿವೃದ್ಧಿ ಸಮಿತಿಯಿಂದ ಒಪ್ಪಿಗೆ ಪಡೆದು ಅದನ್ನು ಇದು ಮಾಡಿದವಳು. ಆಮೇಲೆ ಅವರು ಹೇಗೆ ವಿಜಯನಗರದ ಕಾಲೇಜನ್ನು ಇದು ಮಾಡಿದ್ರು, ನಾನು ಗೌರಿಪಾಳ್ಯಕ್ಕೆ ಬಂದಾಗ ನಾನಿದ್ದಿದ್ದು ಹತ್ತು ತಿಂಗಳು ಹತ್ತು ದಿವಸ ಮಾತ್ರ ನಾನು ಮುಖ್ಯ ಶಿಕ್ಷೆಯಾಗಿ ಶಿಕ್ಷಕಿಯಾಗಿ ಕೆಲಸ ಮಾಡಿದ್ದು. ಆಗ ಏನು ಮಾಡೋದು, ಉರ್ದು ಶಾಲೆ ಮಕ್ಕಳು, ನಮ್ಮ ಮಕ್ಕಳು ಎಲ್ಲ ಒಂದು ಕಡೆ ಮಳೆ ಬಂದರೆ ನೆಂದು ಕೂತ್ಕೊಳ್ಳೋಕ್ಕೆ ಜಾಗ, ರೂಮ್ ಇಲ್ಲ, ಏನಿಲ್ಲ, ಏನು ಮಾಡೋದು ಕೇಳಿದೆ ನಮ್ಮ ಚಿಕ್ಕಮ್ಮನ ಮನೆಗೆ ಹೋದಾಗ. ನೋಡು, ನೀನು ಸೋಮಣ್ಣನ ಮನೆಗೆ ಹೋದರೆ ಸೋಮಣ್ಣ ಅವ್ರು ನಿನಗೆ ಮಾಡಿಕೊಡ್ತಾರೆ ನೋಡು ಅಂತ ನಮ್ಮ ಯಜಮಾನ್ರಿಗೆ ಇವ್ನು ಕೇಳಿದೆ ನಮ್ಮ ಮನೆಯವ್ರನ್ನ, ನೋಡ್ರಿ ಸೋಮಣ್ಣ ಅವ್ರು ನಡೆದ್ರೆ ಆಗುತ್ತಂತೆ ಕೆಲಸ ಹಾಗೆ ಅಂತ ಅಂದರು. ಆಗ ಒಂದು ಲೆಟ್ರ್ ಕೊಟ್ಟರು ನಮ್ಮ ಮನೆಯವರು. ಅದಲ್ಲದೆ ಸೋಮಣ್ಣ ಅವ್ರಿಗೊಂದು ಫೋನ್ ಮಾಡಿದ್ರು. ಸರಿ, ಊರಿನ ಎಲ್ಲ ಜನರನ್ನು ಕರ್ಕೊಂಡು ಹೋಗಿದ್ದಾಯಿತು. ಓಡಾಡಿದ್ವಿ. ಓಡಾಡಿ ಅಷ್ಟು ದಿವಸದಲ್ಲೇ ನಾನು ಹದಿನಾಲ್ಕು ರೂಮುಗಳನ್ನು ಕಟ್ಟಿಸಿ ಅದನ್ನು ಯಶಸ್ವಿಯಾಗಿ ಪ್ರಾರಂಭೋತ್ಸವವನ್ನು ಮಾಡಿ ಒಂದು ಯಶಸ್ಸನ್ನು ಪಡೆದಂಥದ್ದಕ್ಕೆ ನನಗೆ ನನ್ನ ಚಿಕ್ಕಮ್ಮನೇ ಕಾರಣ ಅಂತ ಹೇಳ್ಬೋದು. ಹಾಗೆ ನನ್ನ ಓದಾಗಲಿ ಅವರ ಆದರ್ಶ, ಅವರು ಯಾವ ರೀತಿ ಆದರ್ಶವನ್ನು ಬೆಳೆಸ್ಕೊಂಡಿದ್ರು ಆ ರೀತಿ ನಾನು ಬ ಮಾ ಇರಬೇಕು ಅಂತಕ್ಕಂಥದ್ದನ್ನು ನಾನು ನ ಅವರ ಒಂದು ಜೀವನವನ್ನು ನೋಡಿ ನಾನು ಕಲಿತು ಬಂದಂಥವಳು. ಇನ್ನು ಅಡುಗೆ ತಿಂಡಿ ಮಾಡೋದ್ರಲ್ಲಿ ಇತ್ತೀಚೆಗೆ ಅಷ್ಟೇ, ಈಗ ಒಂದು ಅವರು ಸಾಯೋದಕ್ಕೆ ಒಂದು ಹತ್ತು ದಿವ್ಸಕ್ಕೆ ಮುಂಚೆ ನಾನು ಮನೆಗೆ ಹೋಗಿದ್ದಾಗ ತೇಂಗೊಳಲು ಮಾಡೋದ್ರ ಬಗ್ಗೆ ನನಗೆ ಹೇಳಿದ್ರು. ನೋಡೆ, ನನ್ನ ಕೈಲಿ ಆಗಂಗಿದ್ರೆ ನಾನೇ ಇದು ಮಾಡಿಕೊಟ್ಬಿಡ್ತಿದ್ದೆ ಕಣಮ್ಮ, ಏನು ಮಾಡೋದು, ಹಿಂಗೆ ಹಿಂಗೆ ಮಾಡು ಅಂತ ಹೇಳ್ ಹೇಳಿದ್ರು. ಹಾಗಾಗಿ ನಮಗೆ ಹೋದಾಗೆಲ್ಲ ಊಟಕ್ಕೆ ಬಡಿಸೋದಾಗಲಿ ಮಾಡೋದಾಗಲಿ ತಿಳುವಳಿಕೆ ಹೇಳೋದು, ಎಲ್ಲರಿಗೂ ತಿಳುವಳಿಕೆ ಹೇಳ್ತಕ್ಕಂಥದ್ದು. ಹಾಗಾಗಿ ನನಗೆ ಅವರ ಅವರ ಅಗಲಿಕೆ ಇದೆಯಲ್ಲ, ಇತ್ತೀಚೆಗೆ ನಾನು ತುಂಬ ಅವ್ರ ಮನೆಗೆ ಹೋಗ್ತಾಯಿದ್ದೆ, ಮಾಡ್ಕೊಂಡೋಗಿ ಊಟ ಮಾಡಿಸ್ಕೊಳ್ಳೋದು ಮಟ್ಟೋದು ಎಲ್ಲನೂ. ಆವಾಗ ನೀನು ಏನು ನಾನು ಇಷ್ಟೊಂದು ನೀನು ನನ್ನನ್ನು ಪ್ರೀತಿಸ್ತೀಯ ಹಂಗೆ ಅಂತ ಹೇಳಿ ಅಂತ ಕೇಳೋರು, ಅಳೋರು. ಅವ್ರಿಗೆ ಆರೋಗ್ಯ ಸರಿಗಿರ್ತಿ ಸರಿಗಿಲ್ಲದೆ ಇದ್ರಿಂದ ಆ ನೋವನ್ನು ಅವರಿಗೆ ತಡೆಯೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಅವರು ಹೋಗಿದ್ದು ವಯಸ್ಸಾಗಿತ್ತು ಹಾಗೆ ಅಂತ ಎಲ್ಲರೂ ಅಂದ್ಕೊತಾರೆ, ಆದರೆ ನಮಗಾದ ನಷ್ಟ ಇದೆಯಲ್ಲ ಅದನ್ನು ಯಾರೂ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ನಮಗೆ ತವರು ಮನೆ ಅನ್ನೋದಿಲ್ಲ, ಎಲ್ಲರೂ ನಾವು ಕಳ್ಕೊಂಡಿದ್ದೀವಿ, ನಾವು ಏನು ಮಾಡೋಕ್ಕಾಗಲ್ಲ.